ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬನ್ನೂರಿನ ಸರ್ಕಾರಿ ಶಾಲೆಯಲ್ಲಿ ಗಿಡ ನೆಟ್ಟು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಪರಿಸರ ಸಂರಕ್ಷಣೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ರೈತ ಮುಖಂಡರಾದ ಕುರುಬೂರು ಶಾಂತಕುಮಾರ್ ಅವರು ಮಾತನಾಡಿ, ಪರಿಸರ ರಕ್ಷಣೆ ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ ಎಂಬುದು ಮರೆತಿದ್ದಾರೆ. ಗೋಮಾಳ, ಕೆರೆಕಟ್ಟೆಗಳು, ಮೀಸಲು ಅರಣ್ಯಗಳು ಬಲಾಢ್ಯರ ಪಾಲಾಗುತ್ತಿದೆ. ಪರಿಸರಕ್ಕೆ ಧಕ್ಕೆಯಾಗುತ್ತಿದೆ. ಸರ್ವೋಚ್ಚ ನ್ಯಾಯಾಲಯದ ಕಠಿಣ ಸೂಚನೆ ಇದ್ದರೂ ಪರಿಸರ ರಕ್ಷಣೆ ಮಾಡಲು ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿದ್ದಾರೆ. ಇದು ಪರಿಸರ ನಾಶಕ್ಕೆ ಕಾರಣವಾಗುತ್ತಿದೆ. ಜನಸಂಖ್ಯೆ ಏರಿಕೆ ಅನುಗುಣವಾಗಿ ಪರಿಸರ ಸಂಪತ್ತು ಏರಿಕೆಯಾಗುತ್ತಿಲ್ಲ. ಆದ್ದರಿಂದಲೇ ಹವಾಮಾನ ವೈಪರೀತ್ಯವಾಗುತ್ತಿದೆ. ಕೃಷಿ ಕ್ಷೇತ್ರದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ರೈತರು ಜಾಗೃತರಾಗಿ ಪರಿಸರದ ಉಳಿವಿಗಾಗಿ ಮರಗಿಡ ಬೆಳೆಸಿ ಮುಂದಿನ ತಲೆಮಾರಿಗೆ ಒಳ್ಳೆಯ ಸಂದೇಶ ನೀಡಿ ಹೋಗಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಸಾಹಿತಿ ಬನ್ನೂರು ಕೆ ರಾಜುರವರು ಮಾತನಾಡಿ, ಪರಿಸರ ಉಳಿದಿರುವುದು ರೈತರಿಂದಲೇ, ರೈತರೇ ಅದನ್ನು ಮತ್ತಷ್ಟು ಸಂರಕ್ಷಿಸಲು ಚಿಂತಿಸಬೇಕು. ಸರ್ವ ರೋಗಕ್ಕೂ ಪರಿಸರವೇ ಮದ್ದು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಾವೆಲ್ಲರೂ ಸಾಗುತ್ತಾ ಎಲ್ಲರನ್ನೂ ಮರೆತಿದ್ದೇವೆ. ನಾವು ಎಚ್ಚೆತ್ತುಕೊಳ್ಳಬೇಕು ಎಂದರು. ತಾಲೂಕು ಸಾಮಾಜಿಕ ವಲಯ ಅರಣ್ಯ ಉಪ ಅರಣ್ಯ ಅಧಿಕಾರಿ ಆಂತೋಣಿ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಿದರು. ಸರ್ಕಾರಿ ಕಾಲೇಜು ಹಾಗೂ ಪ್ರೌಢಶಾಲೆಯಲ್ಲಿ ಹೆಚ್ಚು ಅಂಕ ಪಡೆದ ಹದಿನೈದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪುರಸ್ಕಾರ ನೀಡಲಾಯಿತು.
ದೇವರಾಜು, ಹೆಣ್ಮಕ್ಳು ನಡೆಸಿ ಒಂದೇ ಅವರೇ ಫುಲ್ ಅವರೇ ತಗೊಳ್ಳಿ.
ಸೈಡ್ ಬೋಪ ನೀನು.
ಹಾಂ, ಇವು ಚೆನ್ನಾಗಿ, ಈ ಗಿಡ ಚೆನ್ನಾಗಿ, ತುಂಬ ಚೆನ್ನಾಗಿದೆ ಇವೆಲ್ಲ. ಆಯ್ತಾ?
ಲಿಂಗರಾಜ, ಲಿಂಗರಾಜ, ಕೈ ಹೊಡೆದ್ಬಿಟ್ಯಾ? ನೀ ಸೈಡ್ ಬಾ ಒಂಚೂರು ಹಂಗೆ. ಅಲ್ಲೇ ಕೂತ್ಕೊ, ಅಲ್ಲೇ ಕೂತ್ಕೊ ಕೆಳಕ್ಕೆ.
ಹಾಗೆ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರು ಅವರು ಸುಧಾ ವೇದಿಕೆಗೆ ಬರಬೇಕು. ಹಾಗೆ ಹತ್ತಳ್ಳಿ ಸರ್ಕಾರಿ ಶಾಲೆಯ ಮುಖ್ಯ ಉಪಾಧ್ಯಾಯರಾದ ಚಿನ್ನಸ್ವಾಮಿ ಅವರು ಸುಧಾ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಈ ಕಾರ್ಯಕ್ರಮಕ್ಕೆ ಮೈಸೂರು ಮತ್ತೆ ಚಾಮರಾಜನಗರ ಜಿಲ್ಲೆ ಎಲ್ಲ ನನ್ನ ರೈತ ಮುಖಂಡರು ಸುಧಾ ಆಗಮಿಸಿದರೆ ಅವ್ರಿಗೂ ಸುಧಾ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ಏನು ಈ ಕಾರ್ಯಕ್ರಮದ ಪ- ಪ್ರತಿಭಾ ಪುರಸ್ಕಾರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತೆ ಪೋಷಕರು ಮತ್ತೆ ಶಿಕ್ಷಕರು ಮತ್ತೆ ಏನು ಅರಣ್ಯ ಇಲಾಖೆ ಎಲ್ಲ ಅಧಿಕಾರಿಗಳು, ಪತ್ರಿಕಾ ಮಾಧ್ಯಮದವರು ಮತ್ತೆ ಪೊಲೀಸ್ ಸಿಬ್ಬಂದಿಗಳು ಸುಧಾ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಏನು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ.
ನಾವೇನು ಇದೀವಿ ಮುಖ್ಯವಾದವರು, ಸ್ವಲ್ಪ ವಯಸ್ಸಾದವರು, ನಾವು ನಾಲ್ಕು ಜನಕ್ಕೆ ಒಳ್ಳೆಯ ಸಂದೇಶ ಕೊಡೋಣ. ನಾನು ಪುಟ್ಟಣ್ಣಯ್ಯ ಹೋರಾಟ ಮಾಡ್ತಿದ್ವಿ, ತುಂಬ ಸಾರಿ ಮಾತಾಡ್ತಾ ಇದ್ವಿ. ಇವತ್ತು ಪುಟ್ಟಣ್ಣಯ್ಯ ನಮ್ಮ ಜೊತೆ ಇಲ್ಲ, ನಂಜುಂಡಸ್ವಾಮಿಯವರು ನಮ್ಮ ಜೊತೆ ಇಲ್ಲ. ನಮಗೆಲ್ಲ ಅವರು ಒಂದು ಒಳ್ಳೆಯ ಸಂದೇಶ ಕೊಟ್ಟಂಥ ಜನ. ನಾವು ಕೂಡ ಎಷ್ಟು ದಿನ ಬದುಕ್ತೀವೋ ಬಿಡ್ತೀವೋ ಅದು ಬೇರೆ ವಿಚಾರ. ಒಳ್ಳೆ ಸಮಾಜಕ್ಕೆ ಒಳ್ಳೆಯ ಸಂದೇಶ, ಒಳ್ಳೆಯ ವಿಚಾರಗಳನ್ನ ಕೊಟ್ಟರೆ ಖಂಡಿತವಾಗ್ಲೂ ಕೂಡ ಸಮಾಜ ನಮ್ಮನ್ನು ನೆನೀತದೆ. ನಾನು ಹೇಗೆ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನೆನೆಸ್ಕೊಂಡೆ, ಅಬ್ದುಲ್ ಕಲಾಂ ಅವರನ್ನು ನೆನೆಸ್ಕೊಂಡೆ. ಅವರು ಸತ್ತೋದ ದಿವಸ ನಾನು ಸತ್ತಾಗ ರಜಾ ಕೊಡಬೇಡಿ ಸರ್ಕಾರಿ ರಜೆ ಅಂತ ಹೇಳಿದ್ರು. ಎಂಥ ಮಹಾನ್ ವ್ಯಕ್ತಿ ರಾಷ್ಟ್ರಪತಿ. ನಾನು ಸತ್ತಾಗ ರಜೆ ಕೊಟ್ಟು ದೇಶದ ಜನರ ಒಂದು ಅಮೂಲ್ಯವಾದಂಥ ಟೈಮನ್ನು ವೇಸ್ಟ್ ಮಾಡಬೇಡಿ ಅಂತ ಹೇಳಿದ್ರು. ಅದು ದೇಶಕ್ಕೆ ಕೊಡ್ತಕ್ಕಂಥ ಸಂದೇಶ. ಮಹಾತ್ಮ ಗಾಂಧಿಯವರು ಏನು ಹೇಳಿದ್ರು? ಹಳ್ಳಿಗಳು ಸ್ವರ್ಗ ಆಗ್ಬೇಕಾದ್ರೆ ಸ್ವಾಭಿಮಾನ, ಸ್ವಾವಲಂಬಿ ಬದುಕಾಗಬೇಕು. ಯಾರ ಹತ್ರ ಕೆಲಸಕ್ಕೋಸ್ಕರ ಭಿಕ್ಷೆ ಬೇಡಬೇಕಾಗಿಲ್ಲ, ರೈತರೇ ಕೆಲಸ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಹಳ್ಳಿಗಳಲ್ಲಿ ಪ್ರಬಲವಾದಂಥ ವ್ಯವಸ್ಥೆಗಳು ನಿರ್ಮಾಣ ಆಗಬೇಕು. ಹಳ್ಳಿಗಳಲ್ಲಿ ಗುಡಿ ಕೈಗಾರಿಕೆಗಳು, ಹಳ್ಳಿಗಳ ಕೃಷಿ ಉತ್ಪನ್ನ ಮಾಡ್ತಕ್ಕಂಥ ಆಗ್ರೋ ಬೇಸ್ಡ್ ಇಂಡಸ್ಟ್ರಿಗಳು ಬರಬೇಕು ಅಂತ ಹೇಳಿದ್ರು. ಅದನ್ನು ಮಾಡಿದರೆ ಎಪ್ಪತ್ತಾರು ವರ್ಷಗಳ ಸ್ವತಂತ್ರ ನಂತರ ಈ ದೇಶದಲ್ಲಿ ಹಳ್ಳಿಗಳ ರೈತರು ಹಳ್ಳಿಗಳನ್ನು ಬಿಟ್ಟು ನಗರಗಳಿಗೆ ಹೋಗ್ತಾ ಇರಲಿಲ್ಲ. ಇವತ್ತು ಹಳ್ಳಿಗಳೆಲ್ಲ ಜನ ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಮಹಾತ್ಮ ಗಾಂಧಿಯವರ ಒಂದು ಆದರ್ಶಗಳನ್ನ ಜಾರಿ ಮಾಡಿದರೆ ಯಾವುದೂ ಕೂಡ ಹಳ್ಳಿಗಳು ಹಾಳಾಗ್ತಾ ಇಲ್ಲ, ಹಾಳಾಗ್ತಾ ಇರಲಿಲ್ಲ. ಇವತ್ತು ಹಳ್ಳಿಗಳಲ್ಲಿ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಯಾಕೆ? ಕೃಷಿ ಕ್ಷೇತ್ರ ಅಷ್ಟು ಬೇಜಾರಾಗ್ಬಿಟ್ಟಿದೆ. ಇವೆಲ್ಲವನ್ನು ಆಲೋಚನೆ ಮಾಡಬೇಕು ನಾವು. ಅದರಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲರೂ ಕೂಡ ಇವೆಲ್ಲ ವಿಚಾರದ ಬಗ್ಗೆ ಪರಿಸರವನ್ನು ಯೋಚನೆ ಮಾಡಬೇಕು. ಹೆಣ್ಮಕ್ಳು ಕೂಡ ಭಾಳ ಜನ ಇದ್ದೀರಿ. ಮುಂದಿನ ತಲೆಮಾರು, ಮುಂದಿನ ಪೀಳಿಗೆ ಹೆಣ್ಮಕ್ಳಿಗೆ ಹೆಚ್ಚಿನ ಸ್ಥಾನಗಳು ಸಿಗುವಂಥ ಎಲ್ಲ ಸಂದೇಶಗಳು ಬರ್ತಾ ಇದೆ. ಎಲ್ಲ ಸ ಎಲ್ಲ ಸ್ತರದಲ್ಲೂ ಕೂಡ ಇವತ್ತು ಚಂದ್ರಲೋಕ ಹೋಗಿದ್ದಾರೆ ಹೆಣ್ಮಕ್ಳು. ನೀವುಗಳು ಯೋಚನೆ ಮಾಡಿ, ಮುಂದಿನ ದಿನ ನೀವೆಲ್ಲ ವಿದ್ಯಾವಂತರಾಗಿ, ಒಳ್ಳೆ ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಕಡೆ ಕೆಲಸಕ್ಕೆ ಹೋಗ್ತೀರಿ. ಆದರೆ ನಮ್ಮ ಸಂಸ್ಕೃತಿನೂ ಕೂಡ ಇಟ್ಕೋಬೇಕು ನೀವು. ನಮ್ಮ ಸಂಸ್ಕೃತಿ ಇಡೀ ಪ್ರಪಂಚದ ಎಲ್ಲ ಕಡೆ ಇರ್ತಕ್ಕಂಥ ಜನ ನಮ್ಮ ದೇಶದ ಸಂಸ್ಕೃತಿ ಸರಿ ಅಂತೇಳಿ ನಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ. ನಾನು ಕಣ್ಣಾರೆ ನೋಡಿರ್ತಕ್ಕಂಥದ್ದು, ಹೆಣ್ಮಕ್ಳು ಓದ್ಬಿಟ್ಟಿದ್ದೀವಿ, ಕೆಲವು ಹೆಣ್ಮಕ್ಳು ನಾವು ಓದಿದ್ದೀವಿ, ನಾವು ಸಂಬಳ ತರ್ತಾ ಇದ್ದೀವಿ, ನಾವು ಯಾರು ಕೇರ್ ಮಾಡಬೇಕಾಗಿಲ್ಲ ಅಂತೇಳಿ ತಂದೆ ತಾಯಿನೇ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಅದಾಗಬಾರ್ದು. ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿಗಳಿಗೆ ಅನುಭವ ಇರ್ತದೆ, ಅವ್ರ ಅನುಭವದ ಅರ್ಧ ಮೇಲೆ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಯೋಚನೆ ಮಾಡಬೇಕು. ಎಷ್ಟೇ ದೊಡ್ಡವರಾಗಲಿ ತಂದೆ ತಾಯಿಗಳಿಗೆ ಮಕ್ಕಳು ಮಕ್ಕಳೇ, ಮಕ್ಕಳಿಗೆ ತಂದೆ ತಾಯಿ ತಂದೆ ತಾಯಿನೇ. ಆ ಗೌರವವನ್ನು ಉಳಿಸ್ಕೊಂಡು, ಸಂಸ್ಕೃತಿಯನ್ನು ಉಳಿಸ್ಕೊಂಡು ಉನ್ನತ ಸ್ಥಾನಕ್ಕೆ ಹೋಗಿ ಇವತ್ತು ಅಮೇರಿಕ ದೇಶದಲ್ಲಿ ನೂರಾರು ಜನ, ಲಕ್ಷಾಂತರ ಜನ ಭಾರತ ದೇಶದ ವಿಜ್ಞಾನಿಗಳು, ಪ್ರಖ್ಯಾತಿ ಪಡೆದವರು ಎಲ್ಲರಿದ್ದಾರೆ. ನಮ್ಮ ದೇಶದ ಕೊಡುಗೆ ಎಲ್ಲ ಆ ದೇಶಕ್ಕೆ ಹೋಗ್ತಾ ಇದೆ. ಅದರಿಂದ ವಿದ್ಯಾರ್ಥಿಗಳು ನೀವೆಲ್ಲ ಒಳ್ಳೆಯ ಒಂದು ಪ್ರಜೆಗಳಾಗಿ, ಒಳ್ಳೆಯ ವಿದ್ಯಾವಂತರಾಗಿ ಸಮಾಜವನ್ನು ಒಳ್ಳೆಯ ಥರದಲ್ಲಿ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ ಹೇಳ್ತಾ ನಾನಾದರೂ ಹೆಚ್ಚಿಗೆ ಮಾತಾಡಿದೆ ಅಂತ ಅನಿಸ್ತದೆ. ಆದರೆ ನೀವೆಲ್ಲ ಭಾಳ ನಿಶ್ಶಬ್ದವಾಗಿ ಕೇಳ್ತಾ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಿಮ್ಮೆಲ್ಲರಿಗೆ ಈ ವಿಚಾರ ಮುಟ್ಲಿ ಅನ್ನುವಂಥ ಕಾರಣದಿಂದ ಇಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎಲ್ಲ ವೇದಿಕೆಯ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲರಿಗೂ ಧನ್ಯವಾದ.
ರೈತರೇ ಹೆಚ್ಚು ಪರಿಸರವನ್ನು ಉಳಿಸ್ಲಿಕ್ಕೆ ಇವತ್ತೇನಾರ ಪರಿಸರ ಇದ್ದದ್ರಲ್ಲಿ ಉಳ್ಕೊಂಡಿದೆ ಇಷ್ಟು ಅಂತ ಹೇಳಿದ್ರೆ ಅದು ರೈತಾಪಿ ಜನಗಳಿಂದಲೇ. ಅಬಾಲ ವೃದ್ಧರಾದಿಯಾಗಿ ರೈತರು ಇವತ್ತು ಕೂಡ ಅವರಿಗೆ ಗೊತ್ತಿಲ್ಲದ ಹಾಗೆ ಪರಿಸರವನ್ನು ಕಾಪಾಡ್ತಾ ಇದ್ದಾರೆ. ಅದು ನಿಮಗೆಲ್ಲ ಗೊತ್ತಿದೆ ಎಷ್ಟೋ ವಿಚಾರಗಳಲ್ಲಿ. ಇನ್ನು ಪರಿಸರ ಪರಿಸರ ಒಂದು ಸ್ವಚ್ಛವಾಗಿದ್ರೆ ನೋಡೋದು, ಅವತ್ತಿನ ಕಾಲದಲ್ಲಿ ಗಾಂಧಿ ಕಾನ್ಸೆಪ್ಟು ಸ್ವಚ್ಛ ಭಾರತ್, ಅದನ್ನು ನಮ್ಮ ಮೋದಿಯವರು ಮುಂದುವರ್ಸ್ಕೊಂಡ್ಬರ್ತಾರೆ. ಎಲ್ಲಿ ಶುದ್ಧತೆ ಸ್ವಚ್ಛತೆ ಇರ್ತದೋ ಅಲ್ಲಿ ಯಾವತ್ತೂ ಕೂಡ ಒಳ್ಳೆ ನಿದ್ದೆ ಇರ್ತದೆ, ಒಳ್ಳೆ ಗಾಳಿ, ಮರಗಿಡಗಳ ಮೇಲೆ ಬೀಸ್ಕೊ ಬರ್ತಕ್ಕಂಥ ಗಾಳಿ ಇದೆಯಲ್ಲ, ಆ ಗಾಳಿ ಕುಡಿದ್ರೇ ಇರ್ತಕ್ಕಂಥ ರೋಗ ರುಜಿನಗಳು ಅವೇ ವಾಸಿಯಾಗ್ಬಿಡ್ತವೆ ಆಟೋಮೆಟಿಕ್ಕಾಗಿ. ನಮ್ಮಲ್ಲಿ ಸರ್ವರೋಗಕ್ಕೂ ಪರಿಸರನೇ ಮದ್ದು. ಒಳ್ಳೆಯ ಪರಿಸರದಲ್ಲಿ ಒಳ್ಳೆ ಗಾಳಿ ಕುಡ್ಕೊಂಡು ನಾವು ಬೆಳಿತೀವಿ ಅನ್ನೋದಾದರೆ ಅದಕ್ಕಿಂತ ದೊಡ್ಡ ಇನ್ನೊಂದು ಯಾವುದು ಆರೋಗ್ಯ ಭಾಗ್ಯ ಅದು. ಇನ್ನು ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ. ನಾನೊಬ್ಬ ವಿದ್ಯಾರ್ಥಿಯಾಗಿದ್ದಾಗ ನಾನು ಇಲ್ಲೇ ಓದ್ದವನು, ಮಹಾತ್ಮ ಗಾಂಧಿ ಪ್ರೌಢಶಾಲೆ ಅಂತ ಶಾರ್ಟಾಗಿ M G H S B ಅಂತ ಕರೀತಾಯಿದ್ರು. ಅವಾಗ ಕಾಲೇಜ್ ಆಗಿರಲಿಲ್ಲ. ನಾನು ಇಲ್ಲಿ ಓದ್ದವನು. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾನು ಒಳ್ಳೆ ವಿದ್ಯಾರ್ಥಿ ಅಲ್ಲ, ಹಾಗಾಗಿ ನೀವು ಒಳ್ಳೆಯವರು ಆಗಿ ಅಂತ ನಾನು ಹೇಳೋದ್ರಲ್ಲಿ ತಪ್ಪೇನಿಲ್ಲ. ವಿದ್ಯಾರ್ಥಿಗಳು ಯಾವಾಗಲೂ ಒಳ್ಳೆಯವರಾಗಿರಬೇಕು, ಸಮಯ ಪ್ರಜ್ಞೆ ಇರಬೇಕು, ಕಾಲ ಪ್ರಜ್ಞೆ ಇರಬೇಕು. ಅವೆಲ್ಲ ವಿದ್ಯಾರ್ಥಿಗಳಿಗೆ ಮೂಲಭೂತ ಲಕ್ಷಣಗಳು. ಅವರು ಓದ್ತಾರೋ ಬಿಡ್ತಾರೋ, ಸಮಯಕ್ಕೆ ಸರಿಯಾಗಿ ಶಾಲೆಗೆ ಹೋಗ್ಬೇಕು, ಕಾಲೇಜಿಗೆ ಹೋಗ್ಬೇಕು, ಓದ ಅದನ್ನು ತಾಳ್ಮೆಯಿಂದ ಕೇಳ್ಕೋಬೇಕು ಅವರು. ಇಂಥ ಗುಣಗಳು ವಿದ್ಯಾರ್ಥಿಗಳಲ್ಲಿ ಸ್ವಾಭಾವಿಕವಾಗಿ ಬರಬೇಕು ಅವ್ರಿಗೆ ಸಹಜವಾಗಿ. ನಾವು ಸ್ವಲ್ಪ ಆಗ ಸ್ವಲ್ಪ ಹುಡುಗಾಟ, ಹೆಚ್ಚು ಸಮಯ ಪಾಲನೆ ಇಲ್ಲ, ಲೇಟಾಗಿ ಹೋಗುವ, ನಾವು ಭಾಳ ನಿಧಾನಕ್ಕೆ ಹೋಗುವ, ಬೆಲ್ ಹೊಡೆದ್ಬಿಟ್ಟಿರೋದು, ಪ್ರೇಯರ್ ಆಗಿರೋದು. ಆಗ ನಮಗೊಬ್ಬರು ವರ್ಕ್ ಮಾಸ್ಟರ್ ಇದ್ದರು ಇದೇ ಶಾಲೆನಾಗೆ, ಸುಮ್ಮನೆ ಬಿಡ್ತಿಲ್ಲ ನನ್ನ. ಪನಿಷ್ಮೆಂಟ್ ಅಂದ್ರೆ ಯಾವ ಪನಿಷ್ಮೆಂಟ್ ಕೊಡೋರು ಅವರು? ಅವ್ರು ವರ್ಕ್ ಮಾಸ್ಟ್ರು ಮೊದಲೇ ಕಾಯಕ್ಕೆ ಬೇಕಿಲ್ಲ, ಸಣ್ಣ ಕಾಯ ಅಂತ ನಂಬಿದ್ದಂಥವ್ರು ನಮ್ಗೆ ಅದನ್ನು ಹೇಳೋರು ಸದಾ, ನೀನು ಲೇಟಾಗಿ ಬಂದಿದೆಯಲ್ವಪ್ಪ, ಹಾಕು ಹತ್ತು ಗಿಡ, ಹತ್ತು ಗಿಡ, ಹತ್ತು ಬಿಂದಿಗೆ ನೀರನ್ನ ಹತ್ತು ಗಿಡಗಳಿಗೆ. ನೋಡಿ, ಪರೋಕ್ಷವಾಗಿ ಪರಿಸರವನ್ನು ಉಳಿಸ್ತಕ್ಕಂಥ, ಗಿಡ ಮರವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಭಾಳಷ್ಟು ಗುರುಗಳು ಮಾಡ್ತಾಯಿದ್ರು. ಇವತ್ತು ಅದೇ ಕಾನ್ಸೆಪ್ಟಲ್ಲಿ ಶಿಸ್ತಿನಿಂದ ಬಂದಿರತಕ್ಕಂಥವರು ನಮ್ಮ ಗೂಳಿಗೌಡರು. ಗೂಳಿಗೌಡರನ್ನ ನಾನು ಇವತ್ತೇ ಅವ್ರನ್ನ ಸರಿಯಾಗಿ ನೋಡ್ತಾ ಇರೋದು. ಗೂಳಿಗೌಡರ ಹೆಸರು ಎಲ್ರಿಗೂ ಗೊತ್ತು. ನಮ್ಮ ಈ ಕಾಲೇಜಿನಲ್ಲಿ ಓದಿ ಹೋಗಿರ್ತಕ್ಕಂತಹ ನಮ್ಮ ಮನೆಯ ಮಕ್ಕಳಿಂದ ಹಿಡಿದು ಇಲ್ಲಿ ಸೀಟೇ ಸಿಗ್ತಿರ್ಲಿಲ್ಲ. ಸರ್ಕಾರಿ ಶಾ ಸರ್ಕಾರಿ ಕಾಲೇಜು ಹೊರಗಡೆಯಿಂದ ಬಂದು ಇಂಪ್ಲೇಸ್ ಮಾಡ್ತಾರೆ. ನನಗೆ ಎಷ್ಟೋ ಸಾರಿ ಅವ್ರು ಮಾತಾಡಿ ಸರ್ ನಿಮ್ಮ ಏ ನನಗೆ ಗೊತ್ತಿಲ್ಲಪ್ಪ ಅವರು ಅಂದರೆ ನಾನು ಯಾಕೆ ನೀವು ಯಾರನ್ನೂ ಮುಲಾಜು ನೋಡ್ತಿರ್ಲಿಲ್ಲ. ಒಳ್ಳೆಯ ವಿದ್ಯಾರ್ಥಿಗಳಿಗೆ ಒಳ್ಳೆಯತನಕ್ಕೆ ಬೆಲೆ ಕೊಟ್ಟು ಬಹಳ ಒಳ್ಳೆಯ ಹೆಸರಿದೆ ಅವ್ರಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ. ಹಾಗಾಗಿ ಒಳ್ಳೆಯ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದರೆ ನಮ್ಮ ಮನೆಯ ಮೂರು ಮಕ್ಕಳಲ್ಲಿ ಇಬ್ಬರು ಇಂಜಿನಿಯರ್ ಆಗಿದ್ದಾರೆ, ಇಬ್ಬರು ಇಂಜಿನಿಯರ್ ಇಂಜಿನಿಯರ್ ಆಗಿದ್ದಾರೆ, ಒಬ್ಬರು ಲೆಕ್ಚರರ್ ಆಗಿದ್ದಾರೆ. ಅವ್ರು ಮೂರು ಜನ ಇವರ ವಿದ್ಯಾರ್ಥಿಗಳು. ನಾನು ಹೆಮ್ಮೆಯಿಂದ ಹೇಳ್ತೀನಿ ಅದನ್ನು. ಹಾಗೆ ಕಾರಣ ಏನು? ಗುರುಗಳು. ಆ ಗುರುಗಳು ಶಕ್ತಿ ಮೀರಿ ಪ್ರಯತ್ನಿಸ್ತಾರೆ. ಆದರೆ ಅವ್ರ ಶಕ್ತಿ ವಿಫಲ ಆಗಬಾರ್ದು ಅಂದರೆ, ಪ್ರಯೋಜನಕ್ಕೆ ಬರಬೇಕು ಅಂತ ಹೇಳಿದ್ರೆ ಶಿಷ್ಯಂದರು ಅದನ್ನು ಪಾಲಿಸಬೇಕು. ಇವತ್ತು ಮಕ್ಕಳಿಗೆ ದಂಡನೆ ಕೊಡೋಗೇ ಇಲ್ಲ, ಪನಿಷ್ಮೆಂಟ್ ಕೊಡೋಗೇ ಇಲ್ಲ. ನೀವು ನೋಡಿ ಶಾಲೆಗಳಲ್ಲಿ ಹಾಕಿರ್ತಾರೆ ಸಹಾಯವಾಣಿಗೆ ಫೋನ್ ಮಾಡಿ ಅಂತೇಳಿ. ಸುಮ್ಮ ಸುಮ್ಮನೆ ಯಾರೂ ಹೊಡೆಯೋದಿಲ್ಲ, ಯಾರೂ ದಂಡಿಸೋದಿಲ್ಲ. ಇವತ್ತು ಯಾವುದೇ ಶಾಲೆಗಳಿಗೆ ಹೋಗಿ ನೀವು ಕಾಂಪೌಂಡ್ ಮೇಲೆ ಇರೋದು ಸಹಾಯವಾಣಿ ಮಕ್ಕಳಿಗೆ ಫೋನ್ ಮಾಡಿ ಅಂತೇಳಿ ನಿಮ್ಮನ್ನು ದಂಡಿಸಿದ್ರೆ ಹಾಗೆ. ಹಾಗಾಗಿ ವ್ಯವಸ್ಥೆಗಳು ಬದಲಾಗಿದೆ. ಇಂಥ ಬದಲಾ ಬದಲಾದ ಕಾಲಘಟ್ಟದಲ್ಲಿ ಗುರುಗಳು ಏನು ಹೇಳಲಿಕ್ಕೆ ಸಾಧ್ಯ? ಅವ್ರ ಲಿಮಿಟಲ್ಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ನಿಮಗೆ ಹೇಳಬಲ್ಲರು. ಇನ್ನು ನೀವೆಲ್ಲ ಹೆಚ್ಚು ಹೆಣ್ಣು ಮಕ್ಕಳಿದ್ದೀರಾ ಇಲ್ಲಿ. ಇವತ್ತು ಒಂದು ಮಾತು ಹೇಳ್ತಾರೆ ಎಲ್ಲ ಕಡೆ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ. ನಿಜವಾಗ್ಲೂ ನೀವು ಸ್ಟ್ರಾಂಗು, ಆದರೆ ಆ ಸ್ಟ್ರಾಂಗನ್ನು ಯಾವುದಕ್ಕೆ ಬಳಸಬೇಕು? ಬುದ್ಧಿವಂತಿಕೆ ಬಳಸಬೇಕು. ವಿಶೇಷವಾಗಿ ಹಳ್ಳಿ ಐಕ್ಳಿಗೆ, ಹಳ್ಳಿ ಐಕ್ಳು ಅಂದರೆ ನಾವು ನೀವು, ಹಳ್ಳಿ ಐಕ್ಳು, ಹಳ್ಳಿ ಐಕ್ಳಿಗೆ ವಿಶೇಷವಾದ ಒಂದು ಶಕ್ತಿ ಇದೆ. I Q ಜಾಸ್ತಿ ಅವ್ರಿಗೆ, ಅಂದರೆ ಬುದ್ಧಿಮತ್ತೆ. ಹಳ್ಳಿ ಐಕ್ಳಿಗೆ I Q ಜಾಸ್ತಿ. I Q ಯಾಕೆ ಜಾಸ್ತಿ ಅವ್ರಿಗೆ? ಸುಂದರವಾದ ಪರಿಸರದಲ್ಲಿ, ಸುಂದರವಾದ ವಾತಾವರಣದಲ್ಲಿ ಒಳ್ಳೆಯ ಗಾಳಿ, ಒಳ್ಳೆಯ ನೀರು ಕುಡ್ಕೊಂಡು ಬೆಳೀತೀರ ನೀವು. ಹಾಗಾಗಿ ನಿಮಗೆ ಸಹಜವಾಗಿ ಅದು ಯಾರೂ ಗೊತ್ತಿಲ್ಲ.
ಆಕ್ಚುಲಿ ಇದನ್ನ ಆಗಸ್ಟ್ ಜೂನ್ ಐದನೇ ತಾರೀಕಿನಂದು ವಿಶ್ವವ್ಯಾಪಿ ಆಚರಿಸಲಾಗುತ್ತೆ. ಕಾರಣ ಇಷ್ಟೇ, ನಮ್ಮ ಪರಿಸರ ಸ್ವಚ್ಛವಾಗಿರ್ಬೇಕು, ಶುದ್ಧವಾಗಿರ್ಬೇಕು. ಇದನ್ನೆಲ್ಲ ಈಗ ತಾನೇ ನಮ್ಮ ಶಾಂತಿ, ಇದ್ರ ಜೊತೆಗೆ ರೈತರ ಸಹಕಾರ ಇದ್ರಷ್ಟೇ ನಾವು ಪರಿಸರನ ಹೆಚ್ಚು ಹೆಚ್ಚು ಉಳಿಸ್ಕೋಬಹುದು. ಈಗ ಈ ಒಂದು ಗಾದೆ ನಾನು ಯಾಕೆ ಹೇಳ್ದೆ ಅಂದ್ರೆ, ಬಲ್ಲವನೇ ಬಲ್ಲ ಬೆಲ್ಲದ ಸವಿ ಅನ್ನುವಂತ, ನಮ್ಗೆ ಯಥೇಚ್ಛವಾಗಿ ನೀರು, ಗಾಳಿ, ಮರ, ಗಿಡ ಎಲ್ಲ ಇದೆ. ನಮ್ಗೆ ಇದ್ರ ಬಗ್ಗೆ ಏನು ಅರಿವಿಲ್ಲ. ಏನ್ ಉಳಿಸ್ಬೇಕು ಪರಿಸರ?
ನಮ್ಮ ಹತ್ರ ಬೇಕಾದಷ್ಟಿದೆ, ಏನ್ ಗಿಡ ಹಾಕ್ಬೇಕು, ನಮ್ಮ ಹೊಲತೇವ್ರ ಮೇಲೆ ಬೇಕಾದಷ್ಟು ಅವೆ, ಗಿಡ ಮರ ಇದಾವೆ, ಈ ತರ ಎಲ್ಲ ನಾವ್ ಹೇಳ್ತೀವಿ. ಆದ್ರೆ ಇದೇ ನೀವು ಆ, ಕೊಪ್ಪಳ, ಬಳ್ಳಾರಿ, ಬೀದರ್, ಗುಲ್ಬರ್ಗ ಮತ್ತೆ ಹಂಗೆ ಹೋಗ್ತಾ ಆಂಧ್ರ ಪ್ರದೇಶ ಕಡೆ ಹೋದ್ರೆ ನಮಗೆ ಅದ್ರದ್ದು ನಿಜವಾದ ಅರಿವಾಗುತ್ತೆ. ಬಿಸಿ ಗಾಳಿಗೆ ಎಷ್ಟು ಜನ ಸಾಯ್ತಾ ಇದ್ದಾರೆ ಪ್ರತಿ ವರ್ಷ, ಕಾರಣ ಗಿಡ ಮರ ಇಲ್ಲ. ನಮ್ಮಲ್ಲಿ ನಾವು ಇದನ್ನ ಎಚ್ಚೆತ್ಕೊಂಡು ಗಿಡ ಮರನ ನಾವು ಉಳಿಸ್ತೇನೆ ಹೋದ್ರೆ ಈಗ ಮುಂದೆ ಮುಂದೊಂದು ದಿನ ನಮ್ಮ ಪೀಳಿಗೆ, ನಮ್ಮ ಮುಂದಿನ ಪೀಳಿಗೆ ಮಕ್ಕಳುಗಳಿಗೆ ಅದೇ ಪರಿಸ್ಥಿತಿ ಬರುತ್ತೆ. ಹಂಗಾಗಿ ಅದಕ್ಕೆ ನಾವು ಅವಕಾಶ ಕೊಡಬಾರ್ದು. ಹೆಚ್ಚು ಹೆಚ್ಚಾಗಿ ಗಿಡ ಮರಗಳನ್ನ ಬೆಳೆಸೋಣ. ಇನ್ನು ಮಾತಾಡ್ಲಿಕ್ಕೆ ಅನೇಕರಿದ್ದಾರೆ ಅಂತ ಹೇಳ್ತಾ ನನ್ನ ಒಂದೆರಡು ಮಾತು.
ಗೌರವ ಸಮರ್ಪಣೆ ಹಾಕಿ ದೇವರಾಜಣ್ಣ ಒಬ್ರು ಸಾಲು ಒಬ್ರು ಇದ್ರೆ ಅವ್ರಿಗೆಲ್ಲ ಕೊಡಿ, ಅವ್ರು ಹಾಕ ಬರ್ಲಿ ಕೊಡ್ಸಿದ್ದೆ.
ಶಾಲು ಹಾಕಿ, ಆಮೇಲೆ ಹಾರ ಹಾಕಿ, ಆಮೇಲೆ ಪೇಟ ಹಾಕಿ.
ಆಯ್ತು, ಒಟ್ಟಿಗೆ ಫೋಟೋ ಹೊಡಿಸ್ಕೊಳ್ಳೋಣ, ಹಾಕ್ಕೊಡಿ ಅಣ್ಣ. ಎಲ್ಲರೂ ಕೊಡಿ, ಒಬ್ಬರು ಎಲ್ಲ ಅವರೆಲ್ಲರೂ ಲೈನ್ ಕೊಡಿ, ಇವ್ರಿಗೂ ಕೊಡಿ, ಆಂಟಾನಿ ಅವ್ರು ಕೊಡಿ, ರಾಜ ಸರ್ ಕೊಡಿ. ವಿದ್ಯಾರ್ಥಿನಿಯರು ವಿದ್ಯಾರ್ಥಿನಿಯರು ವಿದ್ಯಾರ್ಥಿ
ಅಂತಾನೆ ಸರ್ ಜಾಸ್ತಿ ತಾನೆ
ಮೊಮೆಂಟ್ ಇಲ್ಲಿ ಮೊಮೆಂಟು.
ಮೊಮೆಂಟ್ ಕೊಡಿ ರಾಜು, ರಾಜು.
ಎಲ್ಲ ಹಾಕಾದ್ಮೇಲೆ ಆಮೇಲೆ ಒಟ್ಟಿಗೆ ನಿಂತ್ಕೊಂಡು ಫೋಟೋ ತೆಗ್ಸ್ಕೊತೀನಿ.
ಹಂಗೆ ಇರಲಿ, ಫೋಟೋ ತಗೊಳಕಂತೀವಲ್ಲ. ಆ ಕಡೆ ಬಿಡಿ, ಈ ಕಡೆ.
ಇಣ್ಣ ಇವ್ರು ಕೊಡಿ, ಇವ್ರಿಗೂ ಒಂದು ಕೊಡಿ, ಇವ್ರು ಕೊಡ್ತಾರೆ. ಇಲ್ಲಿ ಕೊಡಿ ಅಣ್ಣ, ಕೊಡಿ, ಅವ್ರ ಕೈಗೆ ಒಂದು ಕೊಡಿ, ಕೊಡ್ತಾರೆ. ಕೊಡಿ ಅವ್ರ ಕೈಗೆ.
ಹಾಕಿ ಮಾಡಿ ಒಬ್ರು ಏನಿದೆ ಮಾಡಿ.
ಕೊಡಿ ಇಲ್ಲಿ ಒಂದೆರಡು ಕೊಡಿ, ಅವ್ರಿಗೆ ಕೊಡಿ ಅವ್ರಿಗೆ. ಆಯ್ತಲ್ಲ, ಸಾಕಲ್ವಾ? ಯಾರಿದ್ದಾರೆ ನೋಡಿ. ಆಯ್ತಾ? ಹಂಗೆ ನಿಂತ್ಕೊಳ್ಳಿ.
ಆಯ್ತಾ? ದೇವರಾಜು, ನಾನು ಹೋಗ್ತೀನಿ, ಮುಂದುವರಿಸಿ. ನಮಗೆ ಸ್ವಲ್ಪ ಆಯ್ತಲ್ಲ. ಐದು ಇರ್ತೀನಿ, ನಾನು ಸುಸ್ತಾಯ್ತದೆ. ಬೆಳಗ್ಗೆ ನಾನು ಇದು ಮಾಡಿಲ್ಲ, ಅದಕ್ಕೆ ಸುಸ್ತಾಯ್ತು.